ನಮಸ್ಕಾರ, Master of astrology YouTube ಚಾನಲ್ಗೆ ಸುಸ್ವಾಗತ. ನಾನು ನಿಮ್ಮ ಪಂಡಿತ್ ಉಮೇಶ್ ಪವನ್. ಕನ್ಯಾ ಲಗ್ನದ ಜಾತಕವನ್ನು ವಿಮರ್ಶೆ ಮಾಡೋಣ. ಲಗ್ನಾಧಿಪತಿಯಾದ ಬುಧಗ್ರಹವು ಲಗ್ನದಿಂದ ಪಂಚಮ ಸ್ಥಾನದಲ್ಲಿ ಸ್ಥಿತವಾಗಿದೆ. ಪಂಚಮವು ತ್ರಿಕೋಣ ಸ್ಥಾನವನ್ನು ಸೂಚಿಸುವುದರಿಂದ ಲಗ್ನಾಧಿಪತಿ ಸ್ಥಿತವಾಗಿರುವ ಸ್ಥಾನವು ಅತ್ಯುತ್ತಮವಾಗಿದೆ. ಆದರೆ ಲಗ್ನಾಧಿಪತಿಯೊಂದಿಗೆ ಅಷ್ಟಮಾಧಿಪತಿಯಾಗಿರುವ ಮಂಗಳಗ್ರಹ ಮತ್ತು ವ್ಯಯಾಧಿಪತಿಯಾಗಿರುವಂತಹ ಸೂರ್ಯಗ್ರಹದ ಸಂಯೋಗ ಇರುವುದರಿಂದ ಇವರಿಗೆ ಗುಪ್ತಶಾಸ್ತ್ರಗಳಲ್ಲಿ ಆಸಕ್ತಿ, ಸಂಶೋಧನಾ ಕ್ಷೇತ್ರಗಳಲ್ಲಿ ಯಶಸ್ಸು, ಆಳ ಅಧ್ಯಯನ, ವಿದೇಶಿ ವ್ಯವಹಾರ, ಆಧ್ಯಾತ್ಮಿಕದಲ್ಲಿ ಹೆಚ್ಚಿನ ಪಾಲ್ಗೊಳ್ಳುವಿಕೆಯನ್ನು ಸೂಚಿಸುತ್ತದೆ. ಇನ್ನು ದ್ವಿತೀಯಾಧಿಪತಿಯಾದ ಶುಕ್ರಗ್ರಹವು ಲಗ್ನದಿಂದ ಆರನೇ ಮನೆಯಲ್ಲಿ ಸ್ಥಿತವಾಗಿದೆ. ಈ ಆರನೇ ಮನೆಯು ದುಸ್ಥಾನವಾಗಿರುವುದರಿಂದ ಹಣಕಾಸು ಮತ್ತು ಕುಟುಂಬದಲ್ಲಿ ವ್ಯಾಜ್ಯದಂತಹ ಸಮಸ್ಯೆಗಳನ್ನು ಸೂಚಿಸುತ್ತಿದೆ. ಆದರೆ ದ್ವಿತೀಯಾಧಿಪತಿಯಾದ ಶುಕ್ರಗ್ರಹವು ನವಮಾಧಿಪತಿಯೂ ಆಗಿರುವುದರಿಂದ ಕುಟುಂಬ, ಹಣಕಾಸು, ಶೇಖರಣಾ ವಸ್ತುಗಳು, ಬ್ಯಾಂಕ್ ಬ್ಯಾಲೆನ್ಸ್ ಮುಂತಾದ ವಿಚಾರಗಳು ಭಾಗ್ಯೋದಯವಾಗುತ್ತವೆ. ತೃತೀಯಾಧಿಪತಿಯಾದ ಮಂಗಳ ಗ್ರಹವು ಪಂಚಮದಲ್ಲಿದೆ. ಈ ಪಂಚಮವು ತ್ರಿಕೋಣ ಸ್ಥಾನವಾಗಿರುವುದರಿಂದ ಮತ್ತು ತೃತೀಯಾಧಿಪತಿ ಲಗ್ನಾಧಿಪತಿಯೊಂದಿಗೆ ಸಂಯೋಗದಲ್ಲಿರುವುದರಿಂದ ಇವರಿಗೆ ಧೈರ್ಯ, ಸ್ಥೈರ್ಯ, ಕ್ರೀಡೆಗಳಲ್ಲಿ ಪಾಲ್ಗೊಳ್ಳುವಿಕೆ, ದೈಹಿಕ ಕಸರತ್ತು, ಪ್ರಯತ್ನಗಳಲ್ಲಿ ಯಶಸ್ಸು ಪಡೆಯುವಿಕೆ, ತಾಂತ್ರಿಕ ವಿಚಾರಗಳಲ್ಲಿ ಆಸಕ್ತಿ, ಸಹೋದರರೊಂದಿಗೆ ಉತ್ತಮ ಬಾಂಧವ್ಯವನ್ನು ವೃದ್ಧಿಸುತ್ತದೆ. ಚತುರ್ಥಾಧಿಪತಿಯಾದ ಗುರುಗ್ರಹವು ಲಗ್ನದಿಂದ ಚತುರ್ಥದಲ್ಲೇ ಸ್ಥಿತವಾಗಿದೆ. ಇಲ್ಲಿ ಗುರು ಮತ್ತು ಚಂದ್ರಗ್ರಹದ ಸಂಯೋಗ ಇರುವುದರಿಂದ ಗಜಕೇಸರಿ ಯೋಗವನ್ನು ಸೂಚಿಸುತ್ತಿದೆ. ಇದು ವಿದ್ಯಾಭ್ಯಾಸದಲ್ಲಿನ ಪ್ರಗತಿ, ಮನೆಯಿಂದ ಲಾಭ, ಕೃಷಿ ಚಟುವಟಿಕೆಗಳಿಂದ ಲಾಭ, ವಾಹನ ಸೌಕರ್ಯ, ತಾಯಿಯಿಂದ ಲಾಭ, ಭೂಮಿಯಿಂದ ಉತ್ತಮ ಯಶಸ್ಸನ್ನು ಪಡೆಯುತ್ತಾರೆ. ಪಂಚಮಾಧಿಪತಿಯಾದ ಶನಿಗ್ರಹವು ಆರನೇ ಮನೆಯಲ್ಲಿ ಸ್ಥಿತವಾಗಿರುವುದರಿಂದ ಕಾರ್ಯಗಳಲ್ಲಿ ಭಾಗವಹಿಸುವಿಕೆ, ಒತ್ತಡದ ಕೆಲಸಗಳನ್ನು ನಿಭಾಯಿಸುವಿಕೆ, ವಿಶ್ರಾಂತಿ ಇಲ್ಲದ ಕೆಲಸ, ಹೆಚ್ಚಿನ ಕಾರ್ಯಪ್ರವೃತ್ತತೆಯನ್ನು ಸೂಚಿಸುತ್ತದೆ. ಪಂಚಮದಲ್ಲಿ ಲಗ್ನಾಧಿಪತಿಯ ಸ್ಥಿತವು ಜಾತಕರಿಗೆ ಸೃಜನಶೀಲತೆ, ಕಾಲ್ಪನಿಕ ವಿಚಾರಗಳು, ಭಾವನಾತ್ಮಕ ವಿಚಾರಗಳಲ್ಲಿ ಹೆಚ್ಚಿನ ಆಸಕ್ತಿಯನ್ನು ಸೂಚಿಸುತ್ತದೆ. ಇನ್ನು ಆರನೇ ಅಧಿಪತಿಯಾದ ಶನಿಗ್ರಹವು ಆರನೇ ಮನೆಯಲ್ಲೇ ಸ್ಥಿತವಾಗಿರುವುದು ಜಾತಕದಲ್ಲಿ ವಿಶೇಷವಾಗಿದೆ. ಕೆಲಸದ ವಿಚಾರದಲ್ಲಿ, ದಿನಚರಿ, ಶತ್ರುಗಳ ವಿಚಾರ, ಸ್ಪರ್ಧಾತ್ಮಕ ವಿಚಾರಗಳಲ್ಲಿ, ಹಣವನ್ನು ಸಂಪಾದಿಸುವ ವಿಚಾರಗಳಲ್ಲಿ ಅತ್ಯುತ್ತಮವಾಗಿರುತ್ತದೆ. ಈ ಜಾತಕದಲ್ಲಿ ಆರನೇ ಮನೆಯು ಉಪಚಯ ಸ್ಥಾನವಾಗಿರುವುದರಿಂದ ಉಪಚಯಾಧಿಪತಿ ಉಪಚಯದಲ್ಲೇ ಸ್ಥಿತನಾಗಿರುವುದು ಈ ಜಾತಕದಲ್ಲಿ ವಿಶೇಷವಾದ ಲಾಭವನ್ನು ತೋರಿಸುತ್ತದೆ. ಇನ್ನು ಸಪ್ತಮಾಧಿಪತಿ ಆಗಿರುವಂತಹ ಗುರುಗ್ರಹವು ಕೇಂದ್ರ ಸ್ಥಾನವಾದ ಚತುರ್ಥದಲ್ಲಿ ತನ್ನ ಸ್ವಂತ ರಾಶಿಯಲ್ಲೇ ಲಾಭಾಧಿಪತಿಯೊಂದಿಗೆ ಸಂಯೋಗವಾಗಿದೆ. ಇದು ಕೃಷಿ ವ್ಯವಹಾರ, ಸಂಗಾತಿಯೊಂದಿಗೆ ಉತ್ತಮ ಬಾಂಧವ್ಯ, ಹೆಚ್ಚು ಜನರೊಂದಿಗೆ ಒಡನಾಟ, ಜನರೊಂದಿಗೆ ಉತ್ತಮ ಬಾಂಧವ್ಯ, ಬಾಡಿಗೆಯಿಂದ ಲಾಭವನ್ನು ಸೂಚಿಸುತ್ತದೆ. ಅಷ್ಟಮಾಧಿಪತಿ ಆಗಿರುವ ಮಂಗಳ ಗ್ರಹವು ತ್ರಿಕೋನ ಸ್ಥಾನವಾದ ಪಂಚಮದಲ್ಲಿ ಲಗ್ನಾಧಿಪತಿಯೊಂದಿಗೆ ಸಂಯೋಗದಲ್ಲಿದೆ. ಇದು ಜಾತಕರಿಗೆ ಸಂಶೋಧನೆಯಲ್ಲಿ ಆಸಕ್ತಿ, ತಾಂತ್ರಿಕ ಶಿಕ್ಷಣ, ಪ್ರಾಚೀನ ಗುಪ್ತಶಾಸ್ತ್ರಗಳ ಅಧ್ಯಯನ, ಕೃಷಿ ಚಟುವಟಿಕೆಯಿಂದ ಲಾಭ, ಭೂಮಿಯಿಂದ ಲಾಭವನ್ನು ಸೂಚಿಸುತ್ತದೆ. ನವಮಾಧಿಪತಿ ಆಗಿರುವಂತಹ ಶುಕ್ರಗ್ರಹವು ಉಪಚಯ ಸ್ಥಾನವಾದ ಆರನೇ ಮನೆಯಲ್ಲಿ ಶನಿ ಗ್ರಹದೊಂದಿಗೆ ಸಂಯೋಗಗೊಂಡಿದೆ. ಇದು ಪ್ರಯಾಣಕ್ಕೆ ಸಂಬಂಧಪಟ್ಟ ಕ್ಷೇತ್ರದಲ್ಲಿನ ಕೆಲಸಗಳು, ಶಿಕ್ಷಕರಾಗಿ ಕಾರ್ಯನಿರ್ವಹಣೆ, ಧಾರ್ಮಿಕ ಕ್ಷೇತ್ರಗಳಲ್ಲಿ ಯಶಸ್ಸನ್ನು ಪಡೆಯುವುದನ್ನು ಸೂಚಿಸುತ್ತದೆ. ದಶಮಾಧಿಪತಿ ಆಗಿರುವಂತಹ ಬುಧ ಗ್ರಹವು ಲಗ್ನದಿಂದ ಪಂಚಮ ಸ್ಥಾನದಲ್ಲಿದೆ. ಈ ಪಂಚಮ ಸ್ಥಾನವು ತ್ರಿಕೋನ ಸ್ಥಾನವಾಗಿರುವುದರಿಂದ ಅಧಿಕಾರ, ಸ್ಥಾನಮಾನ, ನಾಯಕತ್ವ ಮುಂತಾದ ವಿಚಾರಗಳಲ್ಲಿ ಉತ್ತಮ ಅಭಿವೃದ್ಧಿಯನ್ನು ಸೂಚಿಸುತ್ತದೆ. ಲಾಭಾಧಿಪತಿ ಆಗಿರುವಂತಹ ಚಂದ್ರಗ್ರಹವು ಚತುರ್ಥದಲ್ಲಿ ಗುರುಗ್ರಹದೊಂದಿಗೆ ಸಂಯೋಗದಲ್ಲಿರುವುದರಿಂದ ಇದು ಗಜಕೇಸರಿ ಯೋಗವನ್ನು ಉಂಟು ಮಾಡಿದೆ. ಶಿಕ್ಷಣದಲ್ಲಿ ಯಶಸ್ಸು, ತಾಯಿಯೊಂದಿಗೆ ಉತ್ತಮ ಬಾಂಧವ್ಯ, ತಾಯಿಯಿಂದ ಲಾಭ, ಉತ್ತಮ ವಾಹನ ಸೌಕರ್ಯ, ಭೂಮಿಯಿಂದ ಲಾಭ, ಬಾಡಿಗೆ ಆದಾಯ, ಕಟ್ಟಡಗಳಿಂದ ಲಾಭವನ್ನು ಸೂಚಿಸುತ್ತಿದೆ. ಇನ್ನು ವ್ಯಯಾಧಿಪತಿ ಆಗಿರುವಂತಹ ಸೂರ್ಯಗ್ರಹವು ಪಂಚಮದಲ್ಲಿರುವುದರಿಂದ ಆಳ ಅಧ್ಯಯನ, ಆಧ್ಯಾತ್ಮಿಕ ನೆಲೆ, ಸಂಶೋಧನಾ ಕ್ಷೇತ್ರಗಳಲ್ಲಿ ಹೆಚ್ಚಿನ ಆಸಕ್ತಿಯನ್ನು ಸೂಚಿಸುತ್ತದೆ. ಆದರೆ ಹಣಕಾಸಿನ ವಿಚಾರದಲ್ಲಿ ಹೆಚ್ಚಿನ ಖರ್ಚುಗಳನ್ನು ಸೂಚಿಸುತ್ತಿದೆ. ಹಣಕಾಸಿನ ಖರ್ಚು ವೆಚ್ಚಗಳಲ್ಲಿ ಜಾಗೃತೆ ವಹಿಸುವುದು ಅವಶ್ಯಕತೆವಾಗಿರುತ್ತದೆ. ಏಕೆಂದರೆ ಹನ್ನೆರಡನೇ ಮನೆಯ ಅಧಿಪತಿ ಪಂಚಮದಲ್ಲಿ ಲಗ್ನಾಧಿಪತಿಯೊಂದಿಗೆ ಸಂಯೋಗದಲ್ಲಿರುವುದರಿಂದ ಹಣಕಾಸಿನ ನಿರ್ವಹಣೆಯಲ್ಲಿ ವಿಶೇಷವಾದ ಕಾಳಜಿಯನ್ನು ವಹಿಸಬೇಕಾಗುತ್ತದೆ. ಒಟ್ಟಾರೆಯಾಗಿ ಲಗ್ನಾಧಿಪತಿಯ ಸ್ಥಾನ ಪಂಚಮ ಅತ್ಯುತ್ತಮವಾಗಿದ್ದರೂ ಸಹ ಅಷ್ಟಮಾಧಿಪತಿ ಮತ್ತು ವ್ಯಯಾಧಿಪತಿ ಗ್ರಹಗಳ ಸಂಯೋಗವಿರುವುದರಿಂದ ಜೀವನದಲ್ಲಿ ಸ್ವಲ್ಪ ಮಟ್ಟಿನ ಅಡೆತಡೆಗಳು ಉಂಟಾಗುತ್ತದೆ. ಇದರ ಜೊತೆಗೆ ಆರನೇ ಅಧಿಪತಿ ಆರನೇ ಸ್ಥಾನದಲ್ಲಿ ಇರುವುದರಿಂದ ಏನೇ ಸಮಸ್ಯೆ ಬಂದರೂ ಸಹ ಎದುರಿಸುವಂತಹ ದೃಢವಾದ ಧೈರ್ಯ, ಮುನ್ನುಗ್ಗುವಿಕೆ ಅತ್ಯುತ್ತಮವಾಗಿದೆ. ಈ ಜಾತಕವನ್ನು ನೋಡಿದ ತಕ್ಷಣ ಕಾಳಸರ್ಪ ದೋಷ ಎಂದು ಅನಿಸಿದರೂ ಸಹ ಇದು ಕಾಳಸರ್ಪ ಯೋಗವನ್ನು ಸೂಚಿಸುತ್ತಿದೆ. ಏಕೆಂದರೆ ರಾಹು ಮತ್ತು ಕೇತು ಗ್ರಹಗಳು ಲಗ್ನದಿಂದ ಕೇಂದ್ರ ಸ್ಥಾನದಲ್ಲಿ ಸ್ಥಿತವಾಗಿವೆ. ಲಗ್ನದಲ್ಲಿ ರಾಹು ಸ್ಥಿತವು ಆ ವ್ಯಕ್ತಿಯ ವ್ಯಕ್ತಿತ್ವವನ್ನು ಇನ್ನಷ್ಟು ಗಟ್ಟಿಗೊಳಿಸುತ್ತದೆ. ಅದೇ ರೀತಿ ಸಪ್ತಮದಲ್ಲಿನ ಕೇತು ಗ್ರಹದ ಸ್ಥಿತವು ವ್ಯವಹಾರಗಳಲ್ಲಿ ಆಸಕ್ತಿ, ಮದುವೆ ಜೀವನದಲ್ಲಿನ ಯಶಸ್ಸಿಗೆ ಕಾರಣವಾಗುತ್ತದೆ. ಒಟ್ಟಾರೆಯಾಗಿ ಜಾತಕವು ಉತ್ತಮವಾಗಿದೆ ಎಂದು ಪರಿಗಣಿಸಬಹುದಾಗಿದೆ.
ಜ್ಯೋತಿಷ್ಯದ ವಿಚಾರಗಳಿಗೆ ಹಿಂದೆ ನಮ್ಮ ಮಾಸ್ಟರ್ ಆಫ್ astrology ಯನ್ನು ಸಂಪರ್ಕಿಸಿ. ನಮಸ್ಕಾರ.